ಸಾವಿರಾರು ಜಾತಿಯ ಪ್ರಾಣಿಗಳು ಮತ್ತು ಪಕ್ಷಿಗಳು ನಾಶ ಆಗುತ್ತಿವೆ ಮತ್ತು ನೀವು ಮನೆಯಲ್ಲಿ ಕುಳಿತುಕೊಂಡು ಅದನ್ನ ಅರ್ಥ ಸಹ ಮಾಡ್ಕೊಳ್ತಾ ಇಲ್ಲ. ಅವುಗಳ ಪರಿಸರ ವ್ಯವಸ್ಥೆ ನಾಶ ಆಗಿದೆ. ಅವುಗಳ ಮನೆ ಹೋದಾಗ ಅವು ಕೂಡ ಹೋದ್ವು. ಎಲ್ಲಿ ಇರುತ್ತವೆ? ಅವು ಹೋದ್ವು. ಪ್ರಕೃತಿಯ ಎಲ್ಲಾ ಚಕ್ರಗಳು, ಭೂಮಿಯ ಕಾಂತತ್ವ ಕೂಡ ಕ್ಲೈಮೇಟ್ ಚೇಂಜ್ನಿಂದ ಪ್ರಭಾವ ಆಗತ್ತೆ. ಇದು ಭೀಕರ ವಿನಾಶ. ಮಹಿಳೆಯರ ಮಾಸಿಕ ಚಕ್ರಗಳು ಕೂಡ ಇದರಿಂದ ತಪ್ಪಿಸಿಕೊಳ್ಳಲ್ಲ. ಅದು ಹೆಚ್ಚು ಅನಿಯಮಿತ ಆಗತ್ತೆ, ಅನಾರೋಗ್ಯಕ್ಕೆ ಕಾರಣವಾಗತ್ತೆ. ಮೆದುಳಿನ ಮತ್ತು ನಡವಳಿಕೆ ಮೇಲೆ ಅದರ ಹಾರ್ಮೋನಲ್ ಪರಿಣಾಮಗಳು ಕೂಡ ಆಗುತ್ತವೆ. ಈ ಎಲ್ಲ ಹಳೆಯ ವೈರಸ್ಗಳು ವಾಪಸ್ ಬರುತ್ತವೆ. ನಿಮ್ಮಲ್ಲಿ ನೈಸರ್ಗಿಕ ರೋಗ ನಿರೋಧಕ ಶಕ್ತಿ ಇಲ್ಲ. ಏನೂ ಮಾಡಲಾಗುವುದಿಲ್ಲ ಅಂತಲ್ಲ. ಮೂವತ್ತರಿಂದ ಮೂವತ್ತೈದು ಕಂಪನಿಗಳಿಂದ ಬರುವ ಎಮಿಷನ್ ಮತ್ತು ಜಗತ್ತಿನ ಟಾಪ್ ಸೊನ್ನೆ ಪಾಯಿಂಟ್ ಒಂದು ಶೇಕಡ ಅಥವಾ ಒಂದು ಶೇಕಡನಷ್ಟು ಶ್ರೀಮಂತರು ಮಾಡುವ ಎಮಿಷನ್ ಅನ್ನು ತೆಗೆದುಹಾಕಿದ್ರೆ ಸಮಸ್ಯೆಯನ್ನ ಬಹುತೇಕ ಮಟ್ಟಿಗೆ ನಿಯಂತ್ರಣಕ್ಕೆ ತರಬಹುದು. ಈಗ ಬಂದಿರುವ ದೊಡ್ಡ ಮಹಾವಿನಾಶ ನಮ್ಮ ಮೇಲೆ ಹೆಚ್ಚು ಹೊರೆ ಹಾಕಲಿದೆ. ಆದರೆ ಇದಕ್ಕೆ ಜವಾಬ್ದಾರರು ನಾವಲ್ಲ. ಇದು ತುಂಬಾ ದೊಡ್ಡ ಅನ್ಯಾಯ.